ನಾವೀಗ ಅಮರನಾಥ ಯಾತ್ರೆಗೆ ನಾವು ಕುದುರೆ ನಡ್ಕೊಂಡು ಹೋಗ್ಬೋದು, ಇಲ್ಲ ಕುದುರೆ ಮೇಲೆ ಹೋಗ್ಬೋದು. ನಾವೀಗ ಕುದುರೆ ಮೇಲೆ ಹೋಗ್ತಾ ಇದ್ದೀವಿ. ನೋಡಿ, ಈ ಥರ ಇದೆ ವಾತಾವರಣ ತುಂಬ. ನಾವು ಬೆಳಗ್ಗೆ ಐದು ಗಂಟೆಗೆ ಹೊರಟಿದ್ದು. ಒಟ್ಟು ಹದಿನಾಲ್ಕು ಕಿಲೋಮೀಟ್ರು. ಹದಿನಾಲ್ಕು ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೋದು, ಇಲ್ಲ ಕುದುರೆ ಮೇಲೆ ಹೋಗ್ಬೋದು, ಇಲ್ಲ ಡೋಲಿ ಇದೆ, ಡೋಲಿಲಿ ಹೋಗ್ಬೋದು. ಅಲ್ಲಿಂದ ಮುನ್ನೂರ ಅರವತ್ತೆರಡು ಮೆಟ್ಲಿದೆ. ಮೆಟ್ಲು ಹತ್ಬಿಟ್ಟು ಹೋದರೆ ಗುಹೆ, ಅಲ್ಲೇ ಅಮರನಾಥ ದರ್ಶನ. ನೋಡಿ, ಇದು ವಾತಾವರಣ ಹೆಂಗಿದೆ ಅಂದರೆ ಯಾರಿಗೆ ಎದುರುಗಡೆ ಮುಂದುಗಡೆ ಯಾರು ಇದ್ದಾರೆ ಅಂದರೆ ಕಾಣಿಸಲ್ಲ, ಆ ಥರ ಇದೆ. ತುಂಬ ಚಳಿ ಇದೆ. ನಾವೀಗ ತುಂಬ ಹೈಟಲ್ಲಿದ್ದೀವಿ. ಇಲ್ಲಿ ತುಂಬ ವ್ಯವಸ್ಥೆ ಚೆನ್ನಾಗಿದೆ, ರಕ್ಷಣೆ ಚೆನ್ನಾಗಿದೆ, ಎಲ್ಲ ಮಿಲ್ಟ್ರಿ ಇದ್ದಾರೆ. ನೋಡಿ, ಈ ಥರ ಇದೆ ಫುಲ್. ನೋಡಿ, ಈ ಥರ ಹಿಂಗೆ. ನೋಡಿ, ಏನೂ ಕಾಣಿಸಲ್ಲ ನಮಗೆ. ಗುಹೆ ಹತ್ರ ನಮಗೆ ಮೊಬೈಲ್ ಯಾವುದೇ ಉಪಕರಣ ಬಿಡೋದಿಲ್ಲ.